ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಎಣ್ಣೆಕಾಯಿ ಅಥವಾ ತುಂಬಕಾಯಿ ಬದನೆಕಾಯಿನ ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಾನು ರಶ್ಮಿ, ರಶ್ಮಿ ಕಿಚನ್ ಟಿವಿಗೆ ಸ್ವಾಗತ. ಎಣ್ಣೆಕಾಯಿ ಬದನೆಕಾಯಿ ಮಾಡಲಿಕ್ಕೆ ಮೊದಲಿಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಒಂದ್ಸಲ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ಹಾಕಿ ನೆನೆಯೋದಕ್ಕೆ ಬಿಡಬೇಕಾಗತ್ತೆ. ಹುಣಸೆ ಹಣ್ಣನ್ನು ಒಂದ್ಸಲ ನೀರಲ್ಲಿ ಚೆನ್ನಾಗಿ ತೊಳೆಯೋದ್ರಿಂದ ಏನಾದರೂ ಧೂಳು ಕಸ ಇದ್ರೆ ಹೊರಟೋಗುತ್ತೆ. ಇವಾಗ ಹುಣಸೆ ಹಣ್ಣನ್ನು ನೆನೆ ಇಟ್ಟಿದ್ದಾಗಿದೆ. ಇಲ್ಲಿ ನಾನು ನಾಲ್ಕು ಬದನೆಕಾಯಿನ ತಗೊಂಡಿದ್ದೀನಿ, ಬಿಳಿ ಮತ್ತು ನೇರಳೆ ಬಣ್ಣಕ್ಕಿರುವಂಥದ್ದು. ಅಂದಾಜಿನ ಅಳತೆಯಲ್ಲಿ ಹೇಳೋದಾದರೆ ನೂರೈವತ್ತರಿಂದ ಎರಡುನೂರು ಗ್ರಾಮ್ನಷ್ಟು ಇರ್ಬೋದು. ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಬದನೆಕಾಯಿಗೆ ಮುಳುಗಳು ಜಾಸ್ತಿ ಇರೋದ್ರಿಂದ ಮುಳು ಬದನೆಕಾಯಿ ಅಂತಾನೂ ಕರೀತಾರೆ. ಆದರೆ ನಾನು ಬಳಸಿರೋ ಈ ಬದನೆಕಾಯಿಗೆ ಮುಳುಗಳು ಇರಲಿಲ್ಲ. ಆದರೂ ಹಿಂದಿನ ಸ್ವಲ್ಪ ಸಿಪ್ಪೆನ ತೆಗೆದ್ಬಿಟ್ಟು ಹಿಂದಿನ ಭಾಗನ ಕಟ್ ಮಾಡಿದ್ದೀನಿ. ಹಿಂದಿನ ಭಾಗಕ್ಕೆ ನಮ್ಮ ಕಡೆ ತುಂಬಂತ ಕರೀತಾರೆ. ಅರ್ಧ ಮಾತ್ರ ಕಟ್ ಮಾಡಬೇಕು, ಇನ್ನರ್ಧ ಹಾಕಿ ಇಡಬೇಕು. ಯಾಕಂದರೆ ತಿನ್ನಬೇಕಾದ್ರೆ ಹಿಡಿದ್ಬಿಟ್ಟು ತಿನ್ನೋದಕ್ಕೆ ಚೆನ್ನಾಗಿ ಬರುತ್ತೆ ಬದನೆಕಾಯಿ. ಇವಾಗ ಬದನೆಕಾಯಿನ ನಾಲ್ಕು ಭಾಗಗಳಾಗಿ ಕಟ್ ಮಾಡಬೇಕು. ಕೇವಲ ಮುಕ್ಕಾಲು ಭಾಗ ಮಾತ್ರ ಕಟ್ ಮಾಡಿ ಒಳಗಡೆ ಏನಾದರೂ ಹುಳು ಇದ್ದೇನಾ ಅಂತ ಚೆಕ್ ಮಾಡಿಬಿಟ್ಟು ನಾರ್ಮಲ್ ರೂಮ್ ಟೆಂಪ್ರೇಚರ್ ನೀರಿಗೆ ಹಾಕಬೇಕಾಗತ್ತೆ. ನೀರಿಗೆ ಹಾಕೋದ್ರಿಂದ ಬದನೆಕಾಯಿ ಕಪ್ಪಗಾಗೋದಿಲ್ಲ, ಹಾಗೆ ನಾಲ್ಕು ಪೀಸಸ್ಗಳು ಚೆನ್ನಾಗಿ ಬಿಟ್ಕೊಂಡ್ಬಿಟ್ಟು ಬರುತ್ತೆ. ಬದನೆಕಾಯಿನ ಕಟ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಕಟ್ ಮಾಡಬೇಕು. ಜಾಸ್ತಿ ಕಟ್ ಮಾಡಿದರೆ ನಾಲ್ಕು ಪೀಸಸ್ಗಳಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಬಿಟ್ಕೊಂಡ್ಬಿಟ್ಟು ಬರುತ್ತೆ. ಅದಕ್ಕೆ ನೋಡಿಬಿಟ್ಟು ಕಟ್ ಮಾಡಬೇಕು. ಎಣ್ಗಾಯಿ ಬದನೆಕಾಯಿ ಮಾಡಲಿಕ್ಕೆ ಮೊದಲಿಗೆ ಒಂದು ಸ್ವಲ್ಪ ಮಸಾಲೆ ಪದಾರ್ಥಗಳನ್ನು ಹುರ್ಕೊಳ್ಬೇಕಾಗತ್ತೆ. ಒಂದು ಚಮಚದಷ್ಟು ಎಳ್ಳು, ಅರ್ಧ ಚಮಚದಷ್ಟು ಗಸಗಸೆ, ಎರಡು ಮೆಣಸು, ಎರಡು ಲವಂಗ, ಹಾಗೆ ಒಂದು ಚಿಕ್ಕ ಗಾತ್ರದಷ್ಟು ದಾಲ್ಚಿನ್ನಿ ಅಥವಾ ಚಕ್ಕೆನ ಹಾಕ್ತಾ ಇದ್ದೀನಿ. ಇದನ್ನು ಒಂದ್ಸಲ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು, ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಎಳ್ಳು ಸ್ವಲ್ಪ ಸಿಡಿಯೋದಕ್ಕೆ ಸ್ಟಾರ್ಟ್ ಆದಾಗ ಎಳ್ಳು ಚೆನ್ನಾಗಿ ಹುರಿದಿದೆ ಅಂತ ಅರ್ಥ. ಅವಾಗ ಹುರಿದಿರ್ತಕ್ಕಂಥ ಈ ಮಸಾಲೆ ಪದಾರ್ಥಗಳನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ಇವಾಗ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಎರಡು ಚಮಚದಷ್ಟು ಒಣ ಕೊಬ್ಬರಿನ ಹಾಕ್ತಾ ಇದ್ದೀನಿ. ಒಣ ಕೊಬ್ಬರಿನೂ ಸಹ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಇವಾಗ ಒಣ ಕೊಬ್ಬರಿ ಚೆನ್ನಾಗಿ ಹುರಿದಿದ್ದಾಗಿದೆ. ಇನ್ನೂ ಜಾಸ್ತಿ ಹುರಿದ್ರೆ ಕೊಬ್ಬರಿ ಕಪ್ಪಗಾಗ್ಬಿಟ್ಟು ಮಸಾಲೆ ಟೇಸ್ಟ್ ಉಳಿಯೋದಿಲ್ಲ. ಇದನ್ನು ಅದೇ ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಇದಕ್ಕಿವಾಗ ಒಂದು ಇಂಚಿನಷ್ಟು ಹಸಿ ಶುಂಠಿ, ಎರಡು ಬೆಳ್ಳುಳ್ಳಿ, ಹಾಗೆ ಎರಡು ಮೀಡಿಯಂ ಸೈಜದ ಈರುಳ್ಳಿನ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ಹುರ್ಕೊಳ್ಬೇಕಾಗತ್ತೆ ಕಂದು ಬಣ್ಣ ಬರೋವರೆಗೂ.
ಈರುಳ್ಳಿ ಇವಾಗ ಚೆನ್ನಾಗಿ ಹುರಿದಿದ್ದಾಗಿದೆ. ಇದನ್ನು ಸೇಮ್ ಮಿಕ್ಸಿ ಜಾರ್ಗೆ ತೆಗಿತಾ ಇದ್ದೀನಿ. ಈ ಹುರಿದಿರ್ತಕ್ಕಂಥ ಮಸಾಲೆ ಪದಾರ್ಥನ ಐದರಿಂದ ಹತ್ತು ನಿಮಿಷ ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ಬಿಸಿ ಇರುವಾಗಲೇ ರುಬ್ಬಿದ್ರೆ ಏನಾಗುತ್ತೆ, ಮಿಕ್ಸಿ ಕೂಡ ಸ್ವಲ್ಪ ಹೀಟ್ ಆಗೋದ್ರಿಂದ ಮಸಾಲೆ ಪದಾರ್ಥ ಬಿಸಿ ಆಗಿಬಿಟ್ಟು ಅದರ ಸ್ವಾದ ಕಳ್ಕೊಂಡ್ಬಿಡತ್ತೆ. ಅದಕ್ಕೆ ಒಂದು ಸ್ವಲ್ಪ ತಣ್ಣಗಾದ ನಂತರ ರುಬ್ಕೊಳ್ಬೇಕು. ಇಲ್ಲ ಹಾಗೂ ಏನಾದರೂ ಅರ್ಜೆನ್ಸಿ ಇದ್ದರೆ ಒಂದು ಸ್ವಲ್ಪ ತಣ್ಣೀರು ಅಥವಾ ಐಸ್ ಕ್ಯೂಬ್ಸ್ನ ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಬೋದು. ಇವಾಗ ಪಾತ್ರೆಗೆ ಎರಡು ಚಮಚದಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಹಾಗೆ ಬದನೆಕಾಯಿನ ಕಟ್ ಮಾಡಿಬಿಟ್ಟು ನೀರಲ್ಲಿ ನೆನೆ ಇಟ್ಟಿದ್ವಲ್ಲ, ಅದನ್ನು ನೀರಿಂದ ಆಚೆಗೆ ತೆಗೆದ್ಬಿಟ್ಟು ಚೆನ್ನಾಗಿ ಒರೆಸಿ ಎಣ್ಣೆಗೆ ಹಾಕಬೇಕು. ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಬದನೆಕಾಯಿನ ಎರಡು ನಿಮಿಷ ಹಾಗೆ ಬಿಡಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ಎರಡು ನಿಮಿಷದ ನಂತರ ಮುಚ್ಚಳನ ತೆಗೆದ್ಬಿಟ್ಟು ಇನ್ನೊಂದು ಬದಿ ತಿರುವು ಹಾಕಬೇಕಾಗತ್ತೆ. ಈ ರೀತಿ ಮೇಲ್ಗಡೆ ಮುಚ್ಚಳನ ಮುಚ್ಚೋದ್ರಿಂದ ಬದನೆಕಾಯಿ ತುಂಬಾ ಬೇಗ ಫ್ರೈ ಆಗಿಬಿಟ್ಟು ಮೆತ್ತಗಾಗ್ಬಿಟ್ಟು ಬರುತ್ತೆ. ಅದಕ್ಕೆ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿನಿ ಬದನೆಕಾಯಿನ ಹುರಿಬೇಕು. ಈ ಬದನೆಕಾಯಿಲಿ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಎಣ್ಣೆಲಿ ಹಾಕಿದ ತಕ್ಷಣ ಎಣ್ಣೆ ಹನಿ ಎಲ್ಲ ಹೊರಗಡೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಮೇಲ್ಗಡೆ ಒಂದು ಮುಚ್ಚಳ ಮುಚ್ಚಿದ್ರೆ ಈ ಎಣ್ಣೆ ಹನಿಗಳು ಹೊರಗಡೆ ಸಿಡಿಯೋದಿಲ್ಲ. ಇವಾಗ ಬದನೆಕಾಯಿ ಚೆನ್ನಾಗಿ ಹುರಿದಿದ್ದಾಗಿದೆ. ಇದನ್ನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಮತ್ತೆ ಎಕ್ಸ್ಟ್ರಾ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಬದನೆಕಾಯಿ ಹುರಿಬೇಕಾದ್ರೆ ಸುಮಾರು ಎಣ್ಣೆ ಉಳಿದಿದೆ. ಇನ್ನೊಂದು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಬಿಟ್ಟು ಸ್ವಲ್ಪ ಸಾಸಿವೆ, ಜೀರಿಗೆ ಹಾಗೂ ಒಂದು ಸ್ವಲ್ಪ ಕರಿಬೇವಿನ ಎಲೆನ ಹಾಕ್ಬಿಟ್ಟು ಈ ಮಸಾಲೆ ಪದಾರ್ಥನ ಹುರಿದಿಟ್ಟಿದ್ವಲ್ಲ ಅದನ್ನು ರುಬ್ಬಿರ್ತಕ್ಕಂಥ ಮಿಶ್ರಣನ ಒಗ್ಗರಣೆಗೆ ಹಾಕಬೇಕು. ಈ ಮಿಶ್ರಣನ ರುಬ್ಬಬೇಕಾದ್ರೆ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಈ ರೀತಿ ಫೈನ್ ಪೇಸ್ಟ್ ಆಗೋವರೆಗೂ ರುಬ್ಕೊಳ್ಬೇಕಾಗತ್ತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಗೆ ನೆನೆಸಿರ್ತಕ್ಕಂಥ ಹುಣಸೆ ರಸನ ಹಾಕ್ಬಿಟ್ಟು ಒಂದು ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ಬೇಕು. ಇದಕ್ಕಿವಾಗ ಒಂದು ಚಮಚದಷ್ಟು ಹುರಿದಿರ್ತಕ್ಕಂಥ ಕಾರೆಳ್ಳು ಅಥವಾ ಗುರೆಳ್ಳು ಅಥವಾ ಹುಚ್ಚೆಳ್ಳು ಪುಡಿ, ಎರಡು ಚಮಚದಷ್ಟು ಹುರಿದಿರ್ತಕ್ಕಂಥ ಕಡಲೆ ಬೀಜ ಅಥವಾ ಶೇಂಗಾ ಪುಡಿ, ಕಾಲು ಚಮಚದಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಅಚ್ಕಾರದ ಪುಡಿ, ಒಂದು ಚಮಚದಷ್ಟು ಉತ್ತರ ಕರ್ನಾಟಕ ಮಸಾಲೆ ಖಾರ, ಅರ್ಧ ಚಮಚದಷ್ಟು ಬೆಲ್ಲ ಹಾಕಿ ಎಣ್ಣೆಯಲ್ಲಿ ಹುರಿದಿರ್ತಕ್ಕಂಥ ಬದನೆಕಾಯಿನ ಹಾಕಿಬಿಟ್ಟು ಗ್ರೇವಿ ಸ್ವಲ್ಪ ಗಟ್ಟಿಯಾಗಿ ಬರೋವರೆಗೂ, ಬದನೆಕಾಯಿ ಬೆಂದ್ಬಿಟ್ಟು ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸಿದ್ರೆ ಉತ್ತರ ಕರ್ನಾಟಕ ಸ್ಪೆಷಲ್ ತುಮ್ಕಾಯಿ ಅಥವಾ ಎಣ್ಣೆಕಾಯಿ ಬದನೆಕಾಯಿ ಪಲ್ಯ ರೆಡಿಯಾಗಿರುತ್ತೆ. ಈ ರೀತಿ ಎಣ್ಣೆಕಾಯಿ ಬದನೆಕಾಯಿ ಪಲ್ಯ ಮಾಡಿದರೆ ಎಣ್ಣೆನೂ ಸಹ ತುಂಬಾ ಕಡಿಮೆ ಬೇಕಾಗತ್ತೆ. ಪಲ್ಯ ಮಾಡಿದ ನಂತರನೂ ಸಹ ಮೇಲ್ಗಡೆ ಜಾಸ್ತಿ ಎಣ್ಣೆ ತೇಲೋದಿಲ್ಲ.
ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಎರಡರಿಂದ ಮೂರು ನಿಮಿಷ ಬೇಯಿಸ್ಬೇಕಾಗತ್ತೆ. ಎರಡರಿಂದ ಮೂರು ನಿಮಿಷದ ನಂತರ ಮುಚ್ಚಳನ ತೆಗೆದ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿದ ನಂತರ ಗ್ರೇವಿ ಚೆನ್ನಾಗಿ ಗಟ್ಟಿಯಾಗಿ ಬಂದಿರುತ್ತೆ. ಆ ನಂತರ ಬದನೆಕಾಯಿ ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡಬೇಕು. ಫೋರ್ಕನ್ನು ಬಳಸ್ಬಿಟ್ಟು ಬದನೆಕಾಯಿ ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡ್ಬೋದು. ಇವಾಗ ಬದನೆಕಾಯಿ ಚೆನ್ನಾಗಿ ಬೆಂದಿದೆ, ಪಲ್ಯನೂ ಸಹ ರೆಡಿಯಾಗಿದೆ. ಮೇಲ್ಗಡೆ ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಫ್ರೆಶ್ ಕೊತ್ತಂಬರಿನ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಉತ್ತರ ಕರ್ನಾಟಕ ಸ್ಪೆಷಲ್ ಎಣ್ಣೆಕಾಯಿ ಬದನೆಕಾಯಿ ಪಲ್ಯ ರೆಡಿಯಾಗಿರುತ್ತೆ. ಈ ರೀತಿ ಜಾಸ್ತಿ ಗ್ರೇವಿ ಇರುವಂತಹ ಎಣ್ಣೆಕಾಯಿ ಬದನೆಕಾಯಿ ಪಲ್ಯನ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಇಲ್ಲ ಅಂದರೆ ಚಪಾತಿ ಜೊತೆ ತಿಂದರೂ ಸಹ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕ ಶೈಲಿಯಲ್ಲಿ ರುಚಿಯಾಗಿ ಸಜ್ಜೆ ರೊಟ್ಟಿ ಮಾಡಬೇಕು ಅಂದರೆ ಸಜ್ಜೆ ಹಿಟ್ಟು ಯಾವ ರೀತಿ ತಯಾರಿಸೋದು ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ಒಂದು ಕೆ ಜಿಯಷ್ಟು ಸಜ್ಜೆನ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಅದಕ್ಕೆ ನೂರು ಗ್ರಾಮ್ನಷ್ಟು ಜೋಳ, ಐವತ್ತು ಗ್ರಾಮ್ನಷ್ಟು ಅಕ್ಕಿ, ಐವತ್ತು ಗ್ರಾಮ್ನಷ್ಟು ಉದ್ದಿನಬೇಳೆ, ಹಾಗೆ ಐವತ್ತು ಗ್ರಾಮ್ನಷ್ಟು ಹವೇಜ ಅಥವಾ ಧನಿಯಾ ಬೀಜಗಳನ್ನ ಹಾಕಿಬಿಟ್ಟು ಗಿರಣಿಯಲ್ಲಿ ಅಥವಾ ಫ್ಲಾರ್ ಮಿಲ್ಲಲ್ಲಿ ಹಿಟ್ಟನ್ನು ಮಾಡಿಸ್ಕೊಂಡು ಬರಬೇಕಾಗತ್ತೆ. ಇದಕ್ಕೇನೆ ಅರಿಶಿಣದ ಕೊಂಬನ್ನು ಸಹ ಹಾಕ್ಕೊಳ್ಬೋದು. ಕೆಲವೊಂದು ಗಿರಣಿಯಲ್ಲಿ ಅರಿಶಿಣದ ಕೊಂಬು ಹಾಕಿದರೆ ಬೀಸೋದಿಲ್ಲ, ಅದಕ್ಕಾಗಿ ನಾನು ಇಲ್ಲಿ ಹಾಕ್ತಾ ಇಲ್ಲ. ಸಜ್ಜೆ ಹಿಟ್ಟು ಯಾವ ರೀತಿ ರೆಡಿ ಮಾಡಬೇಕು ಅಂತ ಹೇಳಿದಾಯಿತು. ಇವಾಗ ಸಜ್ಜೆ ರೊಟ್ಟಿ ಉತ್ತರ ಕರ್ನಾಟಕ ಶೈಲಿಯಲ್ಲಿ ತುಂಬಾ ರುಚಿಯಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಬೀಸಿರ್ತಕ್ಕಂಥ ಎರಡು ಕಪ್ನಷ್ಟು ಸಜ್ಜೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಇದನ್ನು ಒಂದ್ಸಲ ಜರಡಿ ಹಿಡ್ಕೊಳ್ಬೇಕು. ಸಜ್ಜೆ ಹಿಟ್ಟನ್ನು ತುಂಬಾ ಸಣ್ಣದಾಗಿ ಮತ್ತು ತುಂಬಾ ದಪ್ಪದಾಗಿನೂ ಸಹ ಬೀಸಬಾರ್ದು. ತುಂಬಾ ಸಣ್ಣದಾಗಿ ಬೀಸಿದ್ರೆ ರೊಟ್ಟಿ ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗೆ ತುಂಬ ದಪ್ಪದಾಗಿದ್ದರೆ ರೊಟ್ಟಿ ಬದಿಯೆಲ್ಲ ಸೀಳ್ಕೊಂಡು ಬಿಡುತ್ತೆ. ಅದಕ್ಕೆ ಮೀಡಿಯಂ ಟೆಕ್ಸ್ಚರ್ನಲ್ಲಿ ಸಜ್ಜೆ ಹಿಟ್ಟನ್ನು ಬೀಸಬೇಕಾಗತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರ್ಧ ಚಮಚದಷ್ಟು ಅರಿಶಿನ ಪುಡಿನ ಹಾಕ್ಬಿಟ್ಟು ಎಲ್ಲ ಒಣ ಪದಾರ್ಥನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಜ್ಜೆ ಹಿಟ್ಟು ತುಂಬಾ ಜಿಗುಟಾಗಿದ್ದರೆ ಬಿಸಿನೀರು ಹಾಕೋ ಅವಶ್ಯಕತೆ ಇಲ್ಲ, ತಣ್ಣೀರಲ್ಲೇ ಹಿಟ್ಟನ್ನು ನಾದ್ಕೊಳ್ಬೋದು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಹಿಟ್ಟು ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನಾದ್ಕೊಳ್ಬೇಕಾಗತ್ತೆ. ಹಿಟ್ಟು ಇಷ್ಟು ಸಾಫ್ಟಾಗಿದ್ರೆ ಸಾಕಾಗುತ್ತೆ. ಇವಾಗ ಒಂದು ಚಿಕ್ಕ ಗಾತ್ರದ ಹಿಟ್ಟಿನ ಉಂಡೆನ ತೊಗೊಂಡ್ಬಿಟ್ಟು ಕೆಳಗಡೆ ಒಂದು ಸ್ವಲ್ಪ ಒಣ ಸಜ್ಜೆ ಹಿಟ್ಟನ್ನು ಹಾಕಿ ಕೈಯಿಂದ ಈ ಸಜ್ಜೆ ರೊಟ್ಟಿಯನ್ನು ತಟ್ಟಬೇಕಾಗತ್ತೆ. ಕೈಯಿಂದ ತಟ್ಟೋ ಅಭ್ಯಾಸ ಇಲ್ಲದೆ ಇರೋರು ಲಟ್ಟಿಸಿನೂ ಸಹ ಮಾಡ್ಕೊಳ್ಬೋದು.
ಒಂದು ಸ್ವಲ್ಪ ಎಳ್ಳನ್ನು ಮೇಲ್ಗಡೆ ಹಾಕಿಬಿಟ್ಟು ಸಜ್ಜೆ ರೊಟ್ಟಿನ ತಟ್ಟೋದ್ರಿಂದ ರೊಟ್ಟಿ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಎರಡೂ ಬದಿ ಬೇಕಿದ್ರೂ ಸಹ ಎಳ್ಳನ್ನು ಹಚ್ಕೊಳ್ಬೋದು. ಆದರೆ ನಾನಿಲ್ಲಿ ರೊಟ್ಟಿ ಮೇಲ್ಗಡೆ ಭಾಗಕ್ಕೆ ಮಾತ್ರ ಎಳ್ಳನ್ನು ಬರೋ ಹಾಗೆ ಮೇಲ್ಗಡೆ ಎಳ್ಳನ್ನು ಹಾಕ್ಬಿಟ್ಟು ರೊಟ್ಟಿನ ತಟ್ತಾ ಇದ್ದೀನಿ. ರೊಟ್ಟಿನ ಎಷ್ಟು ತೆಳುವಾಗಿ ತಟ್ತೀವೋ ಸಜ್ಜೆ ರೊಟ್ಟಿ ತಿನ್ನೋದಕ್ಕೆ ಅಷ್ಟೇ ಟೇಸ್ಟಾಗಿ ಬರುತ್ತೆ. ಇವಾಗ ಹಂಚಕ್ಕಾದ ನಂತರ ತಟ್ಟಿರ್ತಕ್ಕಂಥ ರೊಟ್ಟಿನ ತಳಭಾಗನ ಮೇಲ್ಗಡೆ ಬರೋ ಹಾಗೆ ಹಾಕಿ ಮೇಲ್ಗಡೆ ಬಟ್ಟೆಯಿಂದ ಈ ರೀತಿ ನೀರನ್ನು ಸವರಬೇಕಾಗತ್ತೆ ಕಂಪ್ಲೀಟ್ ರೊಟ್ಟಿಗೆ. ಈ ರೀತಿ ಮಾಡೋದ್ರಿಂದ ಒಣ ಹಿಟ್ಟೆಲ್ಲ ಹೊರಟೋಗುತ್ತೆ, ಹಾಗೆ ರೊಟ್ಟಿ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ತಿನ್ನಬೇಕಾದ್ರೆ ಈ ರೊಟ್ಟಿ ಇಲ್ಲಿ ಇರ್ತಕ್ಕಂಥ ಒಣ ಹಿಟ್ಟು ಬಾಯಿಗೆ ಬರೋದಿಲ್ಲ. ಮೇಲ್ಗಡೆ ಗುಳ್ಳೆಗಳು ಬರೋದಕ್ಕೆ ಸ್ಟಾರ್ಟ್ ಆದಾಗ ರೊಟ್ಟಿನ ಇನ್ನೊಂದು ಬದಿಗೆ ತಿರುವು ಹಾಕಬೇಕು. ಎರಡು ಬದಿಗೆ ರೊಟ್ಟಿನ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು ಆ ನಂತರ ಸಣ್ಣ ಉರಿಲಿ ಇಟ್ಬಿಟ್ಟು ರೊಟ್ಟಿನ ಎರಡು ಬದಿಗೆ ಕಂದು ಬಣ್ಣ ಬರೋವರೆಗೂ ಖಡಕ್ಕಾಗೋವರೆಗೂ ರೊಟ್ಟಿನ ಬೇಯಿಸಿದ್ರೆ ಸಜ್ಜೆ ರೊಟ್ಟಿನ ಒಂದು ತಿಂಗಳದವರೆಗೂ ಸ್ಟೋರ್ ಮಾಡಿಟ್ಟು ತಿನ್ಬೋದು. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.